ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪಕ್ಷಕ್ಕೆ ಮತವನ್ನು ಹಾಕಿ ಈ ಭಾಗದಲ್ಲಿ ಇಪ್ಪತ್ತೊಂದು ಸಾವಿರಕ್ಕಿಂತ ಅಧಿಕ ಮತಗಳಿಂದ ಹೆಚ್ಚಿನ ಲೀಡ್ ಕೊಟ್ಟು ಅಂದ್ರೆ ಪ್ರಾಮಾಣಿಕವಾಗಿ ಎಲ್ಲ ತಾವು ಕೆಲಸ ಮಾಡಿದ್ರಿ. ಅದಕ್ಕೆ ಇವತ್ತು ಗೌರವಾನ್ವಿತ ಜಗದೀಶ್ ಶೆಟ್ಟರ್ ಅವರು ತಮಗೆಲ್ಲ ಭೇಟಿ ಆಗಬೇಕು, ತಮಗೆಲ್ಲ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ತಾವೆಲ್ಲ ಕಾರ್ಯಕರ್ತರು, ಮುಖಂಡರು, ತಾವೆಲ್ಲ ಕೆಲಸ ಮಾಡಿದಾಗ ಒಬ್ಬರಂದ್ರೆ ಚುನಾಯಿತ ಪ್ರತಿನಿಧಿ ಗೆಲ್ಲಕ್ಕೆ ಸಾಧ್ಯ ಐತಿ. ಅದಕ್ಕೆ ತಮಗೆಲ್ಲರಿಗೂ ಭೇಟಿಯಾಗಿ ಇವತ್ತು ವಿಶೇಷವಾಗಿ ಅವರು ಅಭಿನಂದನೆ ತಮ್ಗೆ ಸಲ್ಸಕ್ ಬಂದು, ಅದ್ರ ಜೊತೆಗೆ ಈ ಭಾಗದ ಶಾಸಕನಾಗಿ ನಾನು, ಯಾಕಂದ್ರೆ ತಾವೆಲ್ಲರೂ ಪ್ರತಿ ಚುನಾವಣೆ ನನ್ನ ಜೊತೆಗೆ ನಿಂತು ಕೆಲಸ ಮಾಡಿ ನಮಗೆಲ್ಲ ಬೆನ್ನೆಲುಬಾಗಿ ನಿಂತು ಶಕ್ತಿ ಕೊಟ್ಟಿದ್ರಿ. ಅದಕ್ಕೆ ನಾನು ಇವತ್ತು ವಿಶೇಷವಾಗಿ ನಿಮ್ಗೆ ಅನಂತ ಅನಂತ ಕೋಟಿ ಅಭಿನಂದನೆ ಸಲ್ಲಿಸ್ತೀನಿ ವೇದಿಕೆ ಮುಖಾಂತರ. ಇಡೀ ಅರಭಾವಿ ಕ್ಷೇತ್ರದ ಎಲ್ಲ ಊರಿನ ಜನ ಇವತ್ತು ಕಾರ್ಯಕರ್ತರಲ್ಲಿ ಬಂದವ್ರು ಇರ್ಬೋದು ಅಥವಾ ಊರಲ್ಲಿ ಕೆಲಸ ಮಾಡಿ ಅಲ್ಲೇ ಇದ್ದವ್ರು ಇರ್ಬೋದು, ಎಲ್ಲ ಮುಖಂಡರು ಎಲ್ಲರಿಗೂ ಈ ವೇದಿಕೆ ಮುಖಾಂತರ ಅಭಿನಂದನೆ ಸಲ್ಲ ಸಲ್ಲಿಸೋಣ. ನಾವೆಲ್ಲರೂ ಏನ್ ನಮ್ಮ ಆಸೆ ಇತ್ತು ಆ ಆಸೆ ಪ್ರಕಾರ ಅದಕ್ಕೆ ನಾವೆಲ್ಲ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ನಾವು ಜಯ ಸಾಧಿಸಿದೀವಿ, ಯಶಸ್ವಿ ಆದೀವಿ. ಅದಕ್ಕೆ ನಾವೆಲ್ಲ ನಾವೆಲ್ಲರೂ ನಮ್ಮ ನೂತನವಾಗಿ ಆಗಿದಂಥ ಗೌರವಾನ್ವಿತ ಲೋಕಸಭಾ ಸದಸ್ಯ ಜಗದೀಶ್ ಶೆಟ್ಟರ್ ಒಂದ ವಿನಂತಿ ಮಾಡ್ಕೋತ ನಾನು. ಯಾಕಂದ್ರೆ ಅವರು ವ್ಯಾಪ್ತಿ ದೊಡ್ಡದಿರ್ತೈತಿ, ನಮಗಂದ್ರ ಎರಡು ಬಹಳ ಪ್ರಮುಖ ಕೆಲಸ ಅದಾವ. ಯಾಕಂದ್ರೆ ಒಂದು ನಮ್ಮ ಅರಭಾವಿ ಮಠದಿಂದ ಲೋಕಾಪುರ ತನಕ ನ್ಯಾಷನಲ್ ಹೈವೇಗೆ ಈಗ ಅಪ್ರೂವಲ್ ಮಾಡಿದಾರೆ. ಅಂದ್ರೆ ಇಲ್ಲಿ ಇಲ್ಲಿ ಅಂದ್ರೆ ಲೋಕಲ್ ಪಿ ಡಬ್ಲ್ಯೂ ಮಿನಿಸ್ಟರ್ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಪ್ರಪೋಸಲ್ ರೆಡಿ ಮಾಡಿ ದಿಲ್ಲಿಗೆ ಹೊಂಟಿದೆ. ತಾವು ಅವ್ರ ಜೊತೆ ಗಡ್ಕರಿ ಅವ್ರ ಜೊತೆ ಕುಂತ ಅದೊಂದು ಅಪ್ರೂವಲ್ ಮಾಡಿಕೊಟ್ಬಿಟ್ರೆ ನಮಗಂದ್ರೆ ಅರಭಾವಿ ಮಠದಿಂದ ಲೋಕಾಪುರ ತನಕ ಹೋಗ್ತಿತ್ತು ರೋಡ್ ಅದ. ಅಂದ್ರೆ ಎಲ್ಲ ಊರು ನಮ್ಗೆ ಕವರ್ ಆಗ್ತಾವೆ. ಯಾಕಂದ್ರೆ ಮೂರು ದೊಡ್ಡ ದೊಡ್ಡ ಸಿಮೆಂಟ್ ಫ್ಯಾಕ್ಟ್ರಿ ಅದಾವು, ಎಲ್ಲ ಶುಗರ್ ಫ್ಯಾಕ್ಟ್ರಿಗೆ ಕಬ್ಬು ಹೋಗ್ತೈತೆ. ಆ ರೋಡ್ ಗಟ್ಟಿ ನ್ಯಾಷನಲ್ ಹೈವೇ ಆತಂದ್ರೆ ಅನುಕೂಲ ಆಗ್ತೈತೆ. ಅದನ್ನೊಂದು ದಯಮಾಡಿ ತಾವು ನಮ್ಮ ಕ್ಷೇತ್ರಕ್ಕೆ ಮಾಡಿಕೊಡೋಕೆ ವಿನಂತಿ. ಅದ್ರ ಜೊತೆಗೆ ನಮ್ಮ ಕೇಂದ್ರೀಯ ವಿದ್ಯಾಲಯ ಆ್ಯಕ್ಚುಲಿ ನಮಗೆ ಬರಬೇಕಾಯ್ತು. ನಮ್ದು ಅವರು ಬಿ ಜೆ ಪಿ ಮುಖಂಡ್ರು ಅವ್ರೊಬ್ಬರ ಓಡಾಡ್ರು ಆಗಿದ್ರೆ ಅದು ಕ್ಯಾನ್ಸಲ್ ಆಗಿ ಅತನಿಗೆ ಹೋಗೈತಿ. ತಾವು ಪೇಪರ್ದಾಗ ನೋಡಿರ್ಬೋದು. ಯಾಕಂದ್ರೆ ನಮ್ಮಲ್ಲೇನೋ ಅವರ ಒಬ್ಬರ ಒಬ್ಬರ ಪ್ರಯತ್ನ ಮಾಡೋರು ಬಿ ಜೆ ಪಿ ಮುಖಂಡರು. ಅದಕ್ಕೆ ಎಲ್ಲಾನು ವಿಶ್ವಾಸ ತಗೊಂಡ್ರೆ ಆಗ್ತೈತೆ ಆಮೇಲೆ ಅದಕ್ಕೆ ಜಾಗ ಕೊಡಬೇಕಾಗ್ತೈತೆ. ಮತ್ತು ಅದಕ್ಕೆ ಕೇಂದ್ರೀಯ ವಿದ್ಯಾಲಯ ಆತಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಬಗ್ಗೆ ಭಾರಿ ಅನುಕೂಲ ಆಗ್ತೈತೆ. ಅದಕ್ಕೆ ನಾವು ಜಾಗ ಕೊಡ್ತೀವಿ, ಬಿಲ್ಡಿಂಗ್ ಕೊಡ್ತೀವಿ. ಅದಕ್ಕೆ ತಾವು ಯಾಕಂದ್ರೆ ಧರ್ಮೇಂದ್ರ ಪ್ರಧಾನ್ ಅವ್ರ ಜೊತೆ ಮಾತಾಡಿ ಕೇಂದ್ರೀಯ ವಿದ್ಯಾಲಯ ನಮ್ಮ ಕ್ಷೇ ಅರಭಾವಿ ಕ್ಷೇತ್ರ ಮಾಡಿಸ್ಕೊಟ್ರೆ ಈ ಒಂದ್ ಎರಡು ಕೆಲಸ ತಾವೊಂದು ಮಾಡಿಸ್ಕೊಟ್ರೆ ನಮ್ಮ ಭಾಗಕ್ಕೆ ಅನುಕೂಲ ಆಗ್ತೈತಿ. ಈ ಒಂದ್ ಎರಡು ಮಾಡ್ರೆ ಉಳಿದಿದ್ದೆಲ್ಲ ರಸ್ತಾ, ನೀರು ಕುಡಿಯೋದು ಎಲ್ಲ ಅದನ್ನ ನಾವು ಮಾಡ್ಕೋತೀವಿ. ಈ ಒಂದ್ ಎರಡು ತಾವು ಮಾಡಿಕೊಟ್ರೆ ಶಾಶ್ವತವಾಗಿ ಹೆಸರು ಉಳಿತೈತಿ. ಈ ದೃಷ್ಟಿಯಲ್ಲಿ ತಾವು ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ವೇದಿಕೆ ಮುಖಾಂತರ ಗೌರವಾನ್ವಿತ ಜಗದೀಶ್ ಶೆಟ್ಟರ್ ಅವರಿಗೆ ಮನವಿ ಮಾಡ್ತೀನಿ. ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ನಾ ಹೇಳಿನಲ್ಲ, ಸಂಘಟನೆಗೆ ದಯಮಾಡಿ ಪೆಟ್ಟು ಕೊಡ್ದಂಗೆ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ಪ್ರತಿಯೊಂದು ಕೆಲಸಕ್ಕೂ ನಿಮ್ಮ ಜೊತೆಗೆ ನಿಂತು ಎಲ್ಲ ಕೆಲಸ ಮಾಡ್ಕೊತ ಹೋಗ್ತೇವೆ. ಯಾಕಂದ್ರೆ ಎಷ್ಟು ನಿಮಗೆ ಮೂಡಲ್ಗೆ ಕಾರ್ಯಕ್ರಮ ಏನ ಈ ಸಲ ಎಷ್ಟು ಕೆಟ್ಟ ಬಿಸಿಲಿತ್ತಂದ್ರೆ ನೀರಿನ ಪರಿಸ್ಥಿತಿ ಹಿಂಗಿದ್ರು ಆದ್ರೂ ಕಿನಾಲ್ಕ ಹೊಳಿಗೆ ಅಲ್ಲೆಲ್ಲ ನೀರು ಬಿಡಿಸು ಎಲ್ಲ ಅನುಕೂಲ ಮಾಡಿಕೊಟ್ಟು. ಯಾಕಂದ್ರೆ ಉದಾಹರಣೆ ನಮ್ಮ ಕ್ಷೇತ್ರದಾಗ ದೊಡ್ಡ ಊರದಂಥ ಮೂಡಲಿ ಈಗ ಇಷ್ಟೆಲ್ಲ ಜನಸಂಖ್ಯೆ ಇದ್ದರೂ ಒಂದು ದಿವಸ ಕುಡಿಯುವ ನೀರಿನಲ್ಲಿ ಸಮಸ್ಯೆ ಆಗಬಾರ್ದು ಅಂತೇಳಿ ನೋಡ್ಕೊಂಡು ನಿಮ್ಗೆ. ಯಾಕಂದ್ರೆ ಪ್ರತಿ ಸಲ ಸುಣದೊಳಗೆ ಹೊಳೆಗೆ ನೀರು ನಿಲ್ಲಿಸಿ ನಿಮ್ಗೆ ಲಿಫ್ಟ್ ಮಾಡಿ ಆ ಯಾಕೆ ದೊಡ್ಡ ಊರಾಗ ನೀರಿನ ಸಮಸ್ಯೆ ಆಗಬಾರ್ದು ಹೇಳಿ. ಆದರೂ ಕೆಲವೊಂದು ಊರ ಕಡೆ ನಮ್ಮ ಸಿದ್ದಾಪುರ ಅಂತ ಊರಿಗೆಲ್ಲ ನೀರಿನ ಸಮಸ್ಯೆ ಆದರೂ ಟ್ಯಾಂಕರ್ ಮುಖಾಂತರ ಹಾಕಿದ್ವು. ಅದರ ಮುಂದಿನ ದಿನಮಾನದಲ್ಲಿ ಯಾವುದೋ ಊರಿಗೆ ನೀರಿನ ಸಮಸ್ಯೆ ಆಗಬಾರ್ದು. ಯಾಕಂದ್ರೆ ಕೆರೆ ತುಂಬುವಂಥ ಯೋಜನೆ ಬಂದೈತಿ. ಯಾಕಂದ್ರೆ ಎಲ್ಲ ಊರಿಗೆ, ಯಾಕಂದ್ರೆ ನಮಗೆ ಆ್ಯಕ್ಚುಲಿ ಯಾಕಂದ್ರೆ ನೀವೆಲ್ಲ ಟಿ ವಿಯಾಗೆಲ್ಲ ನೋಡ್ತಿದ್ರು, ಈ ಸಲ ಬಿಸಿಲು ಇಷ್ಟು ಬತ್ತಂದ್ರೆ ಒಂದೊಂದು ಊರಾಗ ಕುಡಿಯಾಕ ನೀರು ಹಾಕಿಲ್ಲ, ಏನೂ ಇಲ್ಲ. ಅಂಥದ್ರಾಗ ಏನೋ ಅರಭಾವಿ ಕ್ಷೇತ್ರ ದೇವ್ರ ದಯದಿಂದ ಹೊಳಿ ಕಿನಾಲು ಡ್ಯಾಮ್ ಇರೋದ್ರಿಂದ ನೀರಿನ ಅನುಕೂಲ ಭಾಳ ಐತಿ. ಮುಂದಿನ ದಿನಮಾನದಲ್ಲಿ ಒಟ್ಟೆ ನೀರಿಗೆ ಅಡಚಣೆ ಆಗದಂಗೆ ನೋಡ್ಕೋತ ಹೋಗ್ತೇವೆ ಇದ್ರ. ಯಾಕಂದ್ರೆ ಹನ್ನೆರಡನೇ ಶತಮಾನದಾಗ ಬಸವಣ್ಣ ಅವರ ಅನುಭವ ಮಂಟಪ ಕಟ್ಟಿ ಯಾವ ಥರ ಮಾಡ್ಕೊಂತ ಹೊಂಟ್ರಲ್ಲ, ಆ ಥರ ದೇವ್ರ ನಮ್ಮ ಕ್ಷೇತ್ರದ ಎಲ್ಲ ಸಮಾಜದವ್ರ ಒಟ್ಟ ಅಂದ್ರೆ ವ್ಯತ್ಯಾಸ ಇಲ್ಲ, ಭೇದ ಭಾವ ಇಲ್ಲ, ಎಲ್ಲರೂ ನಮ್ಮವರು ತಿಳ್ಕೊಂಡು ಹೊಂಟಿದ್ವಿ. ಹಂಗೆ ತಿಳ್ಕೊಂಡು ನಾವು ಮುಂದೆ ಹೋಗೋಣ. ನೀವು ಅದೇ ಥರ ತಿಳ್ಕೊಂಡು ಪ್ರಾಮಾಣಿಕವಾಗಿ ಯಾವುದೇ ವಿಚಾರ ಬಂದಾಗ, ನಮ್ಮದು ವೈಯಕ್ತಿಕ ಇರಲಿ ಅಥವಾ ಚುನಾವಣೆ ಇರಲಿ, ಪಾರ್ಟಿ ವಿಚಾರ ಬಂದಾಗ ಪಾರ್ಟಿ ಲೈನ್ ಬಿಟ್ಟು ಬೇರೆ ಕಡೆ ದಯಮಾಡಿ ಹೋಗಾಕ ಹೋಗ್ಬಾರ್ದು ಅಂತೇಳಿ ನನ್ನ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ.